ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಅದಕ್ಕೆ ಕಾರಣ ಏನು? ದತ್ತಾಬಾಯಿಗೆ ಏನಾಯಿತು? ಜೊತೆಗೆ ಶರುಗೆ ಏಟಿಗೆ ಎದುರೇಟು ಕೊಟ್ಟ ದೃಷ್ಟಿ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಕುಡ್ದಿಲ್ಲ, ಆದರೆ ದತ್ತಾಬಾಯಿಗೂ ಗೊತ್ತು ತಾನು ಕುಡ್ದಿಲ್ಲ ಅಂತ. ಆದರೂ ತನ್ನ ಕಣ್ಣು ಮಂಜಾಗ್ತದೆ, ತಾನು ಮತ್ತೇರ್ದಾಗೆ ನಡ್ಕೋತಿದ್ದೀನಿ ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ. ಅದೇ ಕಾರಣಕ್ಕೋಸ್ಕರನೇ ಅವ್ರು ತುಂಬ ಆ್ಯಕ್ಟಿವ್ ಆಗಿರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಯಾಕಂದರೆ ಇಲ್ಲಿ ದೃಷ್ಟಿ ಮನೆಯಲ್ಲಿ ಅವರನ್ನು ತುಂಬ ಕಾಳಜಿ ಮಾಡ್ತಾರೆ, ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ಜೊತೆಗೆ ಅಷ್ಟೇ ಅಲ್ಲ, ಅವರು ಇವತ್ತು ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಯುಗಾದಿ ಹಬ್ಬ ಎಂದೇ ಆಗಿದ್ರೂ ಕೂಡ ಇವತ್ತು ಅವರ ಮನೆಯಲ್ಲಿ ಯುಗಾದಿ ಹಬ್ಬವನ್ನು ಆಚರಿಸ್ತಿದ್ದಾರೆ. ಇದರಿಂದ ದತ್ತಾಬಾಯಿಗೆ ಎಷ್ಟು ಕಾಳಜಿ ಪ್ರೀತಿ ನನ್ನ ಮೇಲೆ ಅಂತ ಅನ್ನಿಸ್ತದೆ. ಜೊತೆಗೆ ಮತ್ತೇರಿರುವುದರಿಂದಾಗಿ ಇಲ್ಲಿ ದತ್ತಾಬಾಯಿ ಮನಸ್ಸನ್ನು ಹಿಡಿತಕ್ಕೆ ಕೊಡದೆ ಮನಸ್ಸಿಗೆ ಇಚ್ಛೆಯಾಗಿ ನಡ್ಕೋತಿದ್ದಾರೆ. ದೃಷ್ಟಿಗೆ ಇದು ಯಾವುದು ಗೊತ್ತಿಲ್ಲ, ದತ್ತಾಬಾಯಿ ಕುಡ್ದಿರ್ಬೋದು, ದತ್ತಾಬಾಯಿ ಮತ್ತೇರಿದೆ, ಯಾವ ವಿಷಯ ಕೂಡ ಗೊತ್ತಿಲ್ಲ. ದತ್ತಾಬಾಯಿ ಬದಲಾಗಿದ್ದಾರೆ, ತುಂಬ ಪ್ರೀತಿಯಿಂದ ನಮ್ಮ ಮನೆಯಲ್ಲಿ ಒಪ್ಕೊಂಡು ಒಕ್ಕೊಂಡು ನಡ್ಕೋತಿದ್ದಾರೆ ಅಂತ ಆಕೆ ಅನ್ಕೋತಿದ್ದಾಳೆ. ಜೊತೆಗೆ ದೃಷ್ಟಿಗೆ ಚೆನ್ನಮ್ಮವ್ರು ತಂದಿದ್ದಂತಹ ಚಿನ್ನದ ತಾಳಿಯನ್ನು ಕೂಡ ದತ್ತಾಬಾಯಿ ಕಟ್ತಾರೆ. ಇದರಿಂದ ದೃಷ್ಟಿಗೆ ತುಂಬಾ ಖುಷಿ ಆಗತ್ತೆ. ಅಪ್ಪ ಅಮ್ಮನ ಆಶೀರ್ವಾದವನ್ನು ತಗೊಂಡಾಗ ತನ್ನ ಆಶೀರ್ವಾದ ತಗೊಳ್ಳಲ್ವ, ಗಂಡ ತಾಳಿ ಕಟ್ಟಿದ ಗಂಡನ ಆಶೀರ್ವಾದ ಅಂತ ಹೇಳಿ ಕೇಳಿದಾಗ ದೃಷ್ಟಿ ದತ್ತನ ಆಶೀರ್ವಾದವನ್ನು ಕೂಡ ತಗೋತಾರೆ. ತದನಂತರ ನಿಜವಾಗ್ಲೂ ಕೂಡ ದೃಷ್ಟಿಗೆ ತುಂಬ ಖುಷಿ ಆಗ್ತದೆ ದತ್ತಾಬಾಯಿ ಮನೆಯ ಮಗನಾಗಿ ನಡ್ಕೋತಿರುವುದು. ಅತ್ತ ಕಡೆ ರೂಮಲ್ಲಿ ಇರಬೇಕಿದ್ರೆ ದತ್ತಾಬಾಯಿಗೆ ಅನಿಸುತ್ತೆ, ಇವರು ಎಲ್ಲ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕಾಳಜಿ ಮಾಡ್ತಾರೆ. ಅಮ್ಮ ಯಾವಾಗಲೂ ಹೇಳ್ತಾ ಇದ್ರು, ನಮ್ಮನ್ನು ಯಾರು ಪ್ರೀತಿ ಕಾಳಜಿ ಮಾಡ್ತಾರೋ ಅವ್ರಿಗೆಂದೂ ಅವಮಾನ ಮಾಡಬಾರ್ದು, ಅವ್ರನ್ನ ತುಂಬ ಚೆನ್ನಾಗಿ ಖುಷಿಯಿಂದ ನೋಡ್ಕೋಬೇಕು, ಅವ್ರ ಮನಸ್ಸಿಗೆ ಹರ್ಟ್ ಮಾಡಬಾರ್ದು ಅಂತ. ಇಲ್ಲ, ನಾನು ಇವತ್ತು ಬಂದಿದ್ದೀನಿ ಅಂತ ಇವತ್ತು ಯುಗಾದಿ ಹಬ್ಬನ ಆಚರಿಸ್ತಿದ್ದಾರೆ, ಇಂಥವ್ರ ಮನಸ್ಸಿಗೆ ನಾನು ಹೇಗೆ ಹರ್ಟ್ ಮಾಡಲಿ, ಹೇಗೆ ಅವಮಾನ ಮಾಡಲಿ, ಇಲ್ಲ ನನ್ನಿಂದ ಯಾವುದೇ ಕಾರಣಕ್ಕೂ ಅವಮಾನ ಆಗಬಾರ್ದು, ಇಲ್ಲ ಇದೇ ರೀತಿ ಮತ್ತೆ ಇರಿದ್ರೆ ಪ್ರಜ್ಞೆ ತಪ್ಪಿಡುತ್ತೆ, ನಾನು ಆ್ಯಕ್ಟಿವ್ ಆಗಿರಬೇಕು ಅಂತ ದತ್ತಾಬಾಯಿ ಅನ್ಕೋತಿದ್ದಾರೆ. ಅಲ್ಲೇ ಗೊತ್ತಾಗ್ತದೆ ದತ್ತಾಬಾಯಿ ಎಚ್ಚರ ತಪ್ಪಿದೆ ಅನ್ನೋದು ಅವ್ರಿಗೆ ಗೊತ್ತದೆ ಅಂತ. ತದನಂತರ ಅಲ್ಲೇ ಇರ್ತಕ್ಕಂಥ ಒಂದು ಬಾಕ್ಸನ್ನು ನೋಡ್ತಾರೆ. ಅದನ್ನು ಓಪನ್ ಮಾಡಿ ನೋಡಿದ್ರೆ ದೃಷ್ಟಿ ತನ್ನ ದತ್ತಾಬಾಯಿ ಕೊಟ್ಟಂಥ ಉಡುಗೊರೆ, ಪ್ರತಿ ಉಡುಗೊರೆಯನ್ನು ಬರೆದಿಟ್ಟು ತುಂಬ ಜೋಪಾನ ಮಾಡಿ ಇಟ್ಕೊಂಡಿದ್ದಾಳೆ. ಅದನ್ನು ನೋಡಿದ ದತ್ತಾಬಾಯಿಗೆ ಅನಿಸುತ್ತೆ, ದೃಷ್ಟಿ ನನ್ನನ್ನು ಇಷ್ಟು ಪ್ರೀತಿ ಮಾಡ್ತಾಳೆ, ಪ್ರತಿಯೊಂದನ್ನು ಕೂಡ ಇಷ್ಟು ಜೋಪಾನ ಮಾಡಿ ಇಟ್ಕೊಂಡಿದ್ದಾಳೆ ಅಂತ. ತದನಂತರ ಅಲ್ಲಿ ಸೀಮಾ ಫೋಟೋ ಕಾಣಿಸುತ್ತೆ, ಮಬ್ಬಾಗಿ ಕಾಣಿಸ್ತದೆ, ಬಟ್ ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ. ಅಷ್ಟರಲ್ಲಿ ದೃಷ್ಟಿ ಬಂದಾಗ ಯಾರ್ದದು ಫೋಟೋ ಅಂತ ಕೇಳ್ತಾರೆ. ಅದೇ ನನ್ನ ಅಕ್ಕ ರೂಪಾ ಅಂತ ಹೇಳ್ತಿದ್ದೆ ಅಲ್ಲ, ನನ್ನ ಅಕ್ಕ ಇದ್ದಾರೆ ಅಂತ, ಅವ್ರದ್ದೇ ಫೋಟೋ ಇದು, ಎಷ್ಟು ಮುದ್ದಾಗಿದ್ದಾಳಲ್ವ ನನ್ನ ಅಕ್ಕ, ಇವ್ರನ್ನೇ ನಿಮ್ಮ ಹತ್ರ ಹುಡ್ಕೊಡಿ ಅಂತ ನಾನು ಕೇಳಿದ್ದು ಅಂತ ಹೇಳಿದಾಗ ನಿಜವಾಗ್ಲೂ ದತ್ತಾಬಾಯಿಗೆ ಶಾಕ್ ಆಗತ್ತೆ.
ಬಟ್ ಆ ಫೋಟೋ ಕ್ಲಿಯರ್ ಆಗಿ ಕಾಣಿಸೋದಿಲ್ಲ. ಹಾಗಾಗಿ ಆ ಕ್ಲಿಯರ್ ಪಿಕ್ಚರ್ ಇಲ್ಲದೆ ಇರೋದ್ರಿಂದ ಅದು ಸೀಮಾ ಅಂತ ಗೊತ್ತಾಗಲ್ಲ. ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ ಅಂತ ಹೇಳೋಣ ಅನ್ಕೋತಾರೆ. ಬಟ್ ಕುಡ್ದಿರ್ಬೋದು ಅಂತ ತಪ್ಪು ತಿಳ್ಕೊಂಬಿಡ್ಬೋದೇನೋ ದೃಷ್ಟಿ ಅಂತ ಮಂಜಾಗಿ ಕಾಣಿಸ್ತಿದೆ ಅಂತ ಕೂಡ ಹೇಳುವುದಿಲ್ಲ ದತ್ತಾಬಾಯ್. ತದನಂತರ ದೃಷ್ಟಿ ಹತ್ರ ಕ್ಷಮೆ ಕೇಳ್ತಿದ್ದಾರೆ. ನೀನು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ಯಾ, ಆದರೆ ನಾನು ನಿನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡಿದೆ, ನಿನ್ನ ಪ್ರೀತಿನ ತುಂಬ ತುಚ್ಛವಾಗಿ ಕಾಣ್ತಾ ನಿಂಗೆ ತುಂಬಾ ತೊಂದರೆ ಕೊಟ್ಟಿದ್ದೀನಿ, ನಿಂಗೆ ತುಂಬಾ ಶಿಕ್ಷೆ ಕೊಟ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಿನ್ನ ಪ್ರೀತಿ ಏನು ಅನ್ನೋದು ನಂಗೆ ನಿಜವಾಗ್ಲೂ ಅರ್ಥ ಆಗಿದೆ, ದಯವಿಟ್ಟು ಕ್ಷಮಿಸಿ, ನನ್ನನ್ನು ಒಪ್ಕೋತೀಯಾ, ನನ್ನನ್ನು ಕ್ಷಮಿಸ್ತೀಯಾ ಅಂತ ಹೇಳಿ ದತ್ತಾಬಾಯಿ ಕ್ಷಮೆ ಕೇಳ್ತಿದ್ದಾರೆ. ನಿನ್ಗೆ ಎಷ್ಟೆಲ್ಲ ನನಗೆ ಹೆಲ್ಪ್ ಮಾಡಿದ್ರು ಅದು ಎಲ್ಲವನ್ನ ಕೂಡ ಬಿಟ್ಟು ನೀನು ಮಾಡಿರೋ ಒಂದೇ ತಪ್ಪನ್ನೇ ಇಟ್ಕೊಟ್ಟು ನಿನಗೆ ಹಿಂಸೆ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸು ಅಂದಾಗ ದೃಷ್ಟಿಗೆ ನಿಜವಾಗ್ಲೂ ಅಳು ಬಂದ್ಬಿಡತ್ತೆ. ಸಾಹುಕಾರನ ಕ್ಷಮೆ ಕೇಳಿ ನಾನು ಅವನ್ನ ಕ್ಷಮಿಸುವುದು ಎಲ್ಲಿಂದ ಬಂತು ಅಂತ ಹೇಳಿ ಆಗಿದ್ದಾಗೋಯ್ತು, ಮರ್ತು ಬಿಡಿದ್ದವ್ರೆ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಅಮ್ಮ ಕರೀತಾರೆ. ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಊಟಕ್ಕೆ ಹೋಗ್ತಾರೆ. ಟೇಬಲಲ್ಲಿ ಊಟಕ್ಕೆ ಅರೇಂಜ್ ಮಾಡಿದ್ದಾರೆ ದತ್ತಾಬಾಯಿಗೆ. ಬಟ್ ನಾನು ಕೂಡ ಕೆಳಗಡೆನೆ ಕೂತ್ಕೊಂಡು ಊಟ ಮಾಡ್ತೀನಿ, ನನಗೆ ಈ ರೀತಿ ಸ್ಪೆಷಲ್ ಟ್ರೀಟ್ಮೆಂಟ್ ಅವಶ್ಯಕತೆ ಇಲ್ಲ, ಎಲ್ಲರೂ ಕೂಡ ಒಟ್ಟಿಗೆನೇ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ತಾರೆ. ನಂತರ ಚೆನ್ನಮ್ಮ ಅವ್ರು ಬಿಟ್ಟು ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡ್ತಾರೆ. ನಂತರ ಎಲ್ಲರೂ ಊಟ ಆದ ನಂತರ ಇಲ್ಲಿ ದತ್ತಾಬಾಯ್ ತನ್ನ ಅತ್ತಿ ಮಾವಂಗೆ ತಾನೇ ಬಡಿಸ್ತೀನಿ ಅಂತ ಹೇಳಿ ಅವರನ್ನ ಕೂರಿಸ್ತಾರೆ. ನಿಜವಾಗ್ಲೂ ಚೆನ್ನಮ್ಮ ಮತ್ತು ಮಹಾದೇವ್ ಅವ್ರಿಗೆ ಖುಷಿ ಆಗ್ಬಿಡುತ್ತೆ. ದೃಷ್ಟಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಇಲ್ಲಿ ದತ್ತಾಬಾಯಿ ಹಾಗೆ ದೃಷ್ಟಿ ಇಬ್ಬರು ಕೂಡ ಸೇರಿಕೊಂಡು ದತ್ತಾಬಾಯಿಗೆ ಊಟ ಸಾರಿ ಚೆನ್ನಮ್ಮ ಮತ್ತು ಮಹಾದೇವ್ ಅವ್ರಿಗೆ ಊಟ ಬಡಿಸ್ತಾರೆ. ನಂತರ ದತ್ತಾಬಾಯಿ ಊಟ ಬಡಿಸ್ತಾನೆ, ಪ್ರಜ್ಞೆ ತಪ್ಪಿ ಬಿದ್ದು ಹೋಗ್ತಾರೆ. ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಈ ಕಡೆ ಮಹಾದೇವ್ ಅವರಂತೂ ಆ್ಯಂಬುಲೆನ್ಸ್ನ ಕರಿ ಸೈಲೆಂಟ್ ಅಣ್ಣ ಅಂತಿದ್ರೆ ಏನೂ ಅದರ ಅವಶ್ಯಕತೆ ಇಲ್ಲ, ದತ್ತಾಬಾಯಿ ಕುಡ್ದಿದ್ದಾರೆ, ಹಾಗಾಗಿ ಮತ್ತೆ ಜಾಸ್ತಿ ಆಗಿದೆ, ಅದೇ ಕಾರಣಕ್ಕೆ ಪ್ರಜ್ಞೆ ತಪ್ಪಿದ್ದಾರೆ ಅಂದ ತಕ್ಷಣ ನಿಜವಾಗ್ಲೂ ದೃಷ್ಟಿ ಶಾಕ್ ಆಗಿಬಿಡ್ತಾಳೆ. ಕಣ್ಣೀರು ಹಾಕ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಹಾಗಿದ್ರೆ ದತ್ತಾಬಾಯಿ ನಡ್ಕೊಂಡಿದ್ದು, ನನ್ನ ಜೊತೆ ಪ್ರೀತಿ ವಿಷಯ ಹೇಳಿದ್ದು ಎಲ್ಲ ಕೂಡ ಸುಳ್ಳ ಅಂತ ಕಣ್ಣೀರು ಹಾಕ್ತಿದ್ರೆ ಅಲ್ಲಿಗೆ ಚೆನ್ನಮ್ಮ ಅವ್ರು ಹೋಗ್ತಾರೆ. ಅಡುಗೆ ಮನೆಗೆ ಚೆನ್ನಮ್ಮ ಅವ್ರು ಹೋಗ್ತಿದ್ದಾಗೆ, ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡು, ನೀನು ಎಷ್ಟು ಪ್ರೀತಿಯಿಂದ ನನ್ನ ಅಳಿಯ ಮಗಳು ಬರ್ತಾರೆ ಅಂತ ಕಾಯ್ತಿದ್ದೆ, ಆದರೆ ನಿನಗೆ ತುಂಬ ಅವಮಾನ ಆಗೋಯ್ತು ನನ್ನ ಗಂಡನಿಂದ ಅಂದಾಗ ಯಾಕೆ ಆ ರೀತಿ ಅನ್ಕೋತೀಯ, ದೊರೆ ಕುಡ್ದಿದ್ರು ಅನ್ನೋದು ಸಾಹುಕಾರರು ನನಗೆ ಮೊದಲೇ ಗೊತ್ತಿತ್ತು ಅಂತ ಹೇಳ್ತಾನೆ. ನಿಜವಾಗ್ಲೂ ದೃಷ್ಟಿಗೆ ಶಾಕ್ ಆಗುತ್ತೆ, ಅವರ ವರ್ತನೆಯಲ್ಲೇ ಗೊತ್ತಾಯಿತು. ಆದರೆ ನಿಜವಾಗ್ಲೂ ನಿಮ್ಮಪ್ಪ ಆದರೆ ನಿಜವಾಗ್ಲೂ ಕುಡಿದು ಬಂದಾಗ ಹೇಗೆಲ್ಲ ನಡ್ಕೋತಾರೆ, ಅವಮಾನ ಮಾಡ್ತಾರೆ, ಚುಚ್ಚಿ ಮಾತಾಡ್ತಾರೆ. ಆದರೆ ಸಾಹುಕಾರು ಆಗಲ್ಲ, ಒಂಚೂರು ಅವಮಾನ ಮಾಡಲಿಲ್ಲ, ಎಷ್ಟು ಗೌರವದಿಂದ ಪ್ರೀತಿಯಿಂದ ನಡ್ಕೊಂಡ್ರು ದೃಷ್ಟಿ ಅಂದಾಗ ಅದೆಲ್ಲ ಮನಸ್ಸಿಂದ ಬಂದಿರುವುದಲ್ಲ ಅಮ್ಮ, ಕುಡ್ದದ ಅಮಲಿನಲ್ಲಿ ನಡ್ಕೊಂಡಿರುವುದು ಅಂದಾಗ ಇಲ್ಲ ನಿಮ್ಮಪ್ಪ ಹೇಳ್ತಿರ್ತಾರೆ, ಕುಡ್ದದ ಟೈಮ್ ಟೈಮಲ್ಲಿ ನಾವು ಏನೇ ಹೇಳಿದ್ರು ಮನಸ್ಸಿಂದಾನೇ ಹೇಳಿರ್ತೀವಿ, ಅದು ಮನಸ್ಸಿನ ಮಾತಾಗಿರತ್ತೆ ಅಂತ ಹೇಳಿದಾಗ ನಿಜವಾಗ್ಲೂ ದೃಷ್ಟಿಗೆ ಖುಷಿ ಆಗ್ಬಿಡತ್ತೆ. ತದನಂತರ ದೃಷ್ಟಿ ಮತ್ತು ಸೈಲೆಂಟ್ ಇಬ್ಬರು ಕೂಡ ಸೇರಿಕೊಂಡು ದತ್ತಾಬಾಯಿನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಪ್ರಜ್ಞೆ ಬಂದು ಅವ್ರಿಗವ್ರೇ ನಡೆಯುವಷ್ಟು ಮಟ್ಟಿಗೆ ಆಗಿರ್ತಾರೆ ದತ್ತಾಬಾಯಿ. ನಾನೇ ನಡ್ಕೊಂಡು ರೂಮಿಗೆ ಹೋಗ್ತೀನಿ ಅಂತ ಹೇಳಿ ದೃಷ್ಟಿ ಮತ್ತು ಸೈಲೆಂಟ್ನ ಕಳಿಸ್ಬಿಡ್ತಾರೆ. ನಂತರ ರೂಮಿಗೆ ಹೋಗ್ತಿದ್ದಾಗೆ ದತ್ತಾಬಾಯಿಗೆ ಅನ್ನಿಸ್ತದೆ, ನಾನು ಕುಡ್ದಿಲ್ಲ ಕುಡ್ದಿಲ್ಲ, ಬಟ್ ಹೇಗಿದೆಲ್ಲ ಸಾಧ್ಯ, ಯಾಕೆ ನನಗೆ ಮತ್ತೆ ಏರಿತ್ತು ಅಂತ ಹೇಳಿ ದತ್ತಾಬಾಯಿ ಕನ್ಫ್ಯೂಷನ್ ಆಗ್ತಿದ್ದಾರೆ. ನಂತರ ಆ ಕಡೆ ಅಡುಗೆ ಮನೇಲಿ ದೃಷ್ಟಿ ಅಂತೂ ಸಾವ್ಕಾರಕ್ಕೆ ಹುಷಾರಾಯ್ತಲ್ಲ ಅಷ್ಟೇ ಸಾಕು ಅನ್ಕೋತಿದ್ರೆ ಶರು ಅಲ್ಲಿಗೆ ಬರ್ತಾಳೆ. ಬಂದದ್ದೇ ಏನು ಯೋಚನೆ ಮಾಡ್ತಿದ್ಯಾ ಪಾಪ, ಮನೆಯಲ್ಲಿ ಏನೇನೋ ಆಯಿತು ಅಂತ, ನಾನು ನಿಮ್ಮ ಮನೇಲಿ ಏನೇ ಆಗಿದ್ರು ಅದಕ್ಕೆಲ್ಲ ನಾನೇ ಕಾರಣ ಅಂತ ಶರು ಹೇಳಿದಾಗ ದೇವ್ರೊಬ್ಬ ಇದ್ದಾನೆ, ಕಾಪಾಡ್ತಾನೆ, ನೋಡ್ಕೋತಾನೆ ಅಂದಾಗ ಹೌದೌದು, ನಿನ್ನ ತಲೆ ಮೇಲೆ ಆಲ್ರೆಡಿ ನೂರಾರು ಕತ್ತೆಗಳು ತೇಲ್ತಿದೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ದೇವರೇ ಕಾಪಾಡಬೇಕು ನಿನ್ನನ್ನು, ಅದೃಷ್ಟ ಅನ್ನೋದಿದ್ರೆ ನಿನ್ನನ್ನು ದೇವರು ಕಾಪಾಡ್ತಾನೆ, ಇಲ್ಲ ಅಂದರೆ ನಿನ್ನ ಕತೆ ಮುಗಿಯತ್ತೆ ಅಂತ ಹೇಳ್ತಾರೆ. ನಿನ್ನ ಮತ್ತೆ ದತ್ತನ್ ದೂರ ಮಾಡೋದು ತುಂಬ ದೊಡ್ಡ ವಿಷಯ ಅಲ್ಲ, ಕ್ಷಣದಲ್ಲಿ ಮುಗ್ದೋಗುತ್ತೆ ಅಂದಾಗ ಈ ಕಡೆ ಹಾಲು ಮತ್ತು ಒಬ್ಬಟ್ಟನ್ನು ಕೊಟ್ಟು ದೃಷ್ಟಿ, ತಗೊಳ್ಳಿ ಚಿಕ್ಕಮ್ಮ ಅವರೇ, ನನ್ನ ಮತ್ತು ದತ್ತ ಸಾಹುಕಾರ ಸಂಬಂಧ ನಂಬಿಕೆ ವಿಶ್ವಾಸ ಪ್ರೀತಿ ಮೇಲೆ ನಿಂತಿರ್ತಕ್ಕಂಥದ್ದು, ಅಂಥ ಸಂಬಂಧನೇ ನೀವು ಮುರಿತೀರಾ ಅಂದರೆ ನಿಮ್ಮ ಸಂಬಂಧ ನಿಂತಿರ್ತಕ್ಕಂಥದ್ದು ಸುಳ್ಳು, ಮೋಸ, ವಂಚನೆ, ನಾಟಕದಿಂದ. ಅದು ಮುರಿಯೋದು ಅದಕ್ಕಿಂತ ಸುಲಭ ಅಲ್ವಾ ಚಿಕ್ಕಮ್ಮ ಅವರೇ ಅಂತ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ನಂತರ ದೃಷ್ಟಿ ಬಳಿಗೆ ದತ್ತಾಬಾಯಿ ಬರ್ತಾರೆ, ಸತ್ಯ ಹೇಳೋಕೆ ಅಂತ ಬಂತಾರೆ, ನಾನು ಕುಡ್ದಿರ್ಲಿಲ್ಲ ಅಂತ. ಬಟ್ ದೃಷ್ಟಿ ಅಂತೂ ನೀವು ಕುಡ್ದಿದ್ರಿ ಅಲ್ವಾ, ಯಾಕೆ ರೀತಿ ಮೋಸ ಮಾಡಿಬಿಟ್ರಿ ಸಾವ್ಕಾರೆ, ಮನೆಗೆ ಬಂದು ಅವಮಾನ ಮಾಡಬೇಕು ಅಂದ್ಕೊಂಡಿದ್ದನ್ನು ಗೆದ್ಬಿಟ್ರಿ ಅಲ್ವಾ ನೀವು ನಿಮ್ಮನ್ನು. ಅಮ್ಮ ಎಷ್ಟೆಲ್ಲ ಖುಷಿಯಿಂದ ಅಪ್ಪ ಅಮ್ಮ ನೀವು ಬರ್ತೀರಾ ಅಂತ ಪ್ರತಿದಿನ ತಯಾರು ಮಾಡಿಕೊಂಡು 2 ದಿನದಿಂದ ಇದ್ದರು, ಆದರೆ ಅವ್ರಿಗೆ ಒಳ್ಳೆ ಗಿಫ್ಟೇ ಕೊಟ್ರಿ ನೀವು. ನಾನು ತಪ್ಪು ಮಾಡಿದ್ದೀನಿ, ನಾನು ನಿಮ್ಮ ಹೆಂಡತಿ, ನಿಮ್ಗೆ ನನ್ನ ಮೇಲೆ ಕೋಪ ಇದೆ, ನನ್ನ ಮೇಲೆ ಸಿಟ್ಟಿದೆ, ನೀವು ಸೀಟ್ ತೀರಿಸ್ಕೋತೀರಾ, ಶಿಕ್ಷೆ ಕೊಡ್ತೀರಾ, ಆದರೆ ಅಪ್ಪ ಅಮ್ಮ ಏನು ಮಾಡಿದರು, ನೀವು ಬರ್ತೀರಾ ಅಂತ ಎಲ್ಲ ತಯಾರಿ ಮಾಡ್ಕೋತಾ ಇದ್ರಲ್ಲ, ಅದೇ ಅವ್ರು ಮಾಡಿದ್ದು ತಪ್ಪಲ್ವಾ? ಜೊತೆಗೆ ನೀವು ಬಂದ್ರಿ ಅಂತ ಎಷ್ಟು ಪ್ರೀತಿಯಿಂದ ತಮ್ಮಿಂದ ಆಗದೇ ಇದ್ದರೂ ಕಷ್ಟಪಟ್ಟು ತನ್ನ ಅಳಿದೇವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ನಡ್ಕೊಂಡ್ರಲ್ವ, ಅದು ಅವರು ಮಾಡಿದ್ದು ತಪ್ಪಲ್ವಾ? ಅದಕ್ಕೆ ಅಲ್ವಾ ನೀವಿಷ್ಟೆಲ್ಲ ಅವ್ರಿಗೆ ಶಿಕ್ಷೆ ಕೊಟ್ಟಿದ್ದು ಅಂತ ಹೇಳಿ ಕಣ್ಣೀರು ಹಾಕ್ತದಾಳೆ ದೃಷ್ಟಿಗೆ. ಹಾಗಿದ್ರೆ ಇಲ್ಲಿ ದೃಷ್ಟಿಗೆ ದತ್ತ ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗ್ತದೆ.